ಸ್ನೇಹಿತರೆ ನಮಸ್ಕಾರ. SBI credit card ಸ್ನೇಹಿತರೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ನಿಮಗೆ. ದಯವಿಟ್ಟು ಯಾರು OTP ಕೇಳಿದರೆ ದಯವಿಟ್ಟು ಶೇರ್ ಮಾಡಬೇಡಿ. ನನಗೆ 2.5 ತಿಂಗಳ ಹಿಂದೆ ನಾನು ಮೋಸ ಹೋಗಿದ್ದೀನಿ. ಸುಮಾರು 3 ತಿಂಗಳ ಹಿಂದೆ ನಾನು ಮೋಸ ಹೋಗಿದ್ದೀನಿ. ನಾನು ಕೂಡ ಹೀಗೆ ಯಾವುದೋ ಕೆಲಸ ಮಾಡ್ಕಂತ ನಿನ್ನ ಕಾರ್ಡು ಬ್ಲಾಕ್ ಇದೆ, ದಯವಿಟ್ಟು ಅದನ್ನ ಓಪನ್ ಮಾಡಬೇಕು, ರಿವ್ಯೂ ಮಾಡಬೇಕು, ಒಂದು OTP ಬರುತ್ತೆ, OTP share ಮಾಡಿ ಅಂತಾರೆ. ದಯವಿಟ್ಟು ನಾನು ಶೇರ್ ಮಾಡಿ ಮೋಸ ಹೋಗೀನಿ. 20,000 ಹೋಗೈತೆ. ನನ್ನ ಸ್ನೇಹಿತದ್ದು ಕೂಡ 20,000 ಹೋಗೈತಿ. ಈ ಥರ ಒಂದು ಸ್ಕ್ಯಾಮ್ ಮಾಡಿ ದುಡ್ಡು ಹೊಡಿತಾ ಇದ್ದಾರೆ. ಕ್ರೆಡಿಟ್ ಕಾರ್ಡ್ ಹಿಂದೆ ದುಷ್ಟಕರ್ಮಿಗಳು ಎಂತೆಂಥವ್ರು ಬಿದ್ದಿದ್ದಾರಂದರೆ ನಿಜವಾಗ್ಲೂ ಆಲ್ಮೋಸ್ಟ್ ಡೇಂಜರ್ ಆಗಿದೆ. ದಯವಿಟ್ಟು ಇಡೀ ನನ್ನ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ, ಪ್ರತಿಯೊಬ್ಬರು ನೋಡಲಿ. ಯಾರಿಗೂ OTP ಕೊಡೋಕೆ ಹೋಗಬೇಡಿ. ನಮಗೆ ಹಾಸ್ಪಿಟ್ಲಿಗೋ ಮತ್ತೊಂದಕ್ಕೋ ಹೆಲ್ಪ್ ಆಗತ್ತಂತ ನಾವು SBI credit card ತಗೊಂಡಿದ್ದೀವಿ. ಆದರೆ ಅದ್ರ ಹಿಂದೆ ಯಾವ ಥರ ಮೋಸ ಆಗ್ತಿದೆ, ಅದರ ಸೆಕ್ಯೂರಿಟಿ ಸರಿ ಇಲ್ದಂಗೆ ಆಗಿದೆ. ಆ ಥರ
2.5 ತಿಂಗಳ ಹಿಂದೆ ನನಗಾಗಿರೋ ಮೋಸ ಸ್ನೇಹಿತರೆ, ಆ ಮೋಸದ ಪ್ರಕಾರ ನಾನು ಮಾತಾಡ್ತಿರೋದು. ದಯವಿಟ್ಟು ನೀವು ಮೋಸ ನೋಡಿ. ಈ ಥರ ಕ್ರೆಡಿಟ್ ಕಾರ್ಡ್ ನಂದು ಫೋನ್ ಮಾಡಿ OTP ಕೇಳಿ, ನಾನು ಗೌರ್ಮೆಂಟ್ ಮ್ಯಾನೇಜರ್ ಅಂತ ಹೇಳಿ ಫೋನ್ ಮಾಡಿ OTP ಕೇಳಿ ತಕ್ಷಣ ದುಡ್ಡು ಎಗರಿಸ್ತಾರೆ ಸ್ನೇಹಿತರೆ. ಯಾಕಂದರೆ ಇದ್ರಾಗಿದ್ದಿರೋ ಕೆಲವೊಂದು ದುಡ್ಡು ನಾನು ಎತ್ತಿಟ್ಟಿದ್ದೆ ನನ್ನ ಅಕೌಂಟಲ್ಲಿ. ನನ್ನ ಮಗಳು ಅಂಗವಿಕಲ, ಅವಳಿಗೋಸ್ಕರ ಎತ್ತಿಟ್ಟಿದ್ದೆ ಸ್ನೇಹಿತರೆ. ಆದರೆ ಈ ಥರ ಮೋಸ ಮಾಡಿ ದುಡ್ಡು ಹೊಡೆದಿದ್ದಾರೆ. ಪ್ಲೀಸ್ ಯಾರೂ ಮೋಸ ಹೋಗಬೇಡಿ ಸ್ನೇಹಿತರೆ, ಯಾರಿಗೂ OTP ಕೊಡಬೇಡ್ರಿ. ನಿಮಗೆ ತಕ್ಷಣ 15,000 ದುಡ್ಡು ಹೊಡಿತಾರೆ. 15,000 ದುಡ್ಡು ನಡೆದ ನಂತರ ಅಲ್ಲಿಲ್ಲೇ ನಾನು ಕೇಳೋಕೆ ಹೋಗಿರ್ತೀನಿ. ಎಲ್ಲಿ ದಾವಣಗೆರೆಯಲ್ಲಿರೋ SBI bank ಹತ್ರ ಹೋಗ್ತೀನಿ. ಈ ಥರ ಸಮಸ್ಯೆ ಆಗಿದೆ ನನಗೆ. ಅವ್ರು ಯಾರೂ ಕೇರ್ ಮಾಡಲ್ಲ. ಸೆಕ್ಯೂರಿಟಿನೇ ಸರಿ ಇಲ್ಲ ಕ್ರೆಡಿಟ್ ಕಾರ್ಡಿಂದು. ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಈ ಥರ ದುಡ್ಡು ತಿನ್ನೋ ನನ್ನ ಮಕ್ಕಳಿಗೆ ಕೆರ ತಗಂದೇ ಹೊಡಿಬೇಕು. 1 ಮಿಂಡ್ರಿಗೆ ಹುಟ್ಟಿಲಿ ಸೂಳ ಮಕ್ಕಳು, 7 ಮಿಂಡ್ರಿಗೆ ಹುಟ್ಟಿ.